ಮಾಡ್ಬೇಕು ಅಂತ ಒಂದು ಇದ್ರ ಇರ್ತದೆ ನೋಡಿ. ಆಮೇಲೆ ಉಬ್ಬು ಬರ್ತಾವ್ರಿ ಸರ್ ಏನಾಗ್ರಿ.
ಕೋಟಿನ ಸೋಲ್ಸಿದ ಗೆದ್ದಿದ.
ನನ್ನ ಹೆಸರು ರವಿ ಅಂತ. ಇವರು ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್. ದಯವಿಟ್ಟು ಅವ್ರ ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. Thank you.
ಎಲ್ಲರಿಗೆ ನಾಷ್ಟ ಮಾಡ್ಯಾರ ನೋಡ್ರಿ, ಅಷ್ಟು ಪಡ್ಡಾಗ್ಯಾವ ನೋಡ್ರಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಹಲೋ, ಹೆಂಗಿದ್ರಿ ಎಲ್ಲರೂ? ಆರಾಮಿದ್ರಿ ಫ್ರೆಂಡ್ಸ್? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಈಗ ಮುಂಜಾನೆ ಮುಂಜಾನೆ ನಾನು ನೋಡ್ರಿ ಬ್ಲಾಗ್ ವಿಡಿಯೋ ಮಾಡತ್ತೀನಿ ನೋಡ್ರಿ ನಿಮ್ಮ ಸಲಕ್ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಾ ಮುಂಜಾನೆ ಎದ್ದು ಎಲ್ಲ ಕಸ ಮುಸ್ರಿ ಎಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಚಹಾ ಭೀ ಕುಡಿಯೋದಾಗ್ಯದ ನೋಡ್ರಿ. ಈಗ ನಾ ಏನು ಮಾಡ್ತೀನಿ ರೀ ಫ್ರೆಂಡ್ಸ್, ಈಗ ರೊಟ್ಟಿ ಮಾಡಿ ಈಗ ರೊಟ್ಟಿ ಹಚ್ಚಿಟ್ಟಿ ನೋಡ್ರಿ. ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡಿದ್ಮ್ಯಾಕ ನಾ ಪಡ್ಡು ಮಾಡ್ತೀನಿ ರೀ. ಪಡ್ಡು ಹ್ಯಾಂಗೆ ಮಾಡಬೇಕು ಹ್ಯಾಂಗಿಲ್ಲ ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಮುಂಜಾನೆ ಮುಂಜಾನೆ ಹಾಕೋರು ಯಾಕೋ ರೊಟ್ಟಿ ಮಾಡತ್ತಾರಲ್ಲ ಅಂತ ಅನ್ಕೊಂಡಿರತ್ತಲ್ರಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಇವತ್ತು ಊರಿಗೆ ಹೋಗ್ವಾರ್ರಿ, ಅದ್ರ ಸಲಕ ನಾ ಮುಂಜಾನೆ ರೊಟ್ಟಿ ಹಾಕ್ಲತ್ತೀನಿ ನೋಡ್ರಿ. ನಮ್ಮ ನಾದ್ನಿದು ಮನೆಯವ್ರು ಭೀ ಬಂದಾರ್ರಿ ಯಜಮಾನು, ಅದ್ರ ಸಲಕ ಅವ್ರು ರೊಟ್ಟಿ ಉಣ್ತಾರೆ ರೀ, ಅವರು ನಾಷ್ಟ ಉಣಲ್ರಿ. ಯಾಕಂದ್ರೆ ಹಳ್ಳ್ಯಾಗ ಬೆಳ್ದಾರ್ರಿ ಅವರು, ಅವ್ರಿಗೆ ರೊಟ್ಟಿನೇ ಇಷ್ಟ ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ನಾ ರೊಟ್ಟಿ ಮಾಡ್ಲತ್ತೀನಿ ನೋಡ್ರಿ. ಈಗ ರೊಟ್ಟಿಯಾಗ ಪಡ್ಡು ಮಾಡ್ತೀನಿ ನೋಡ್ರಿ. ನಡ್ರಿ ನೋಡಮ್ರಿ ಪಡ್ಡು ಹ್ಯಾಂಗೆ ಮಾಡ್ಬೇಕು ಅದನ್ನು ಆಮೇಲೆ ಹೇಳ್ತೀನಿ ರೀ ನಿಮ್ಗೆ. ಬರ್ರಿ ಫ್ರೆಂಡ್ಸ್, ಪಡ್ಡು ಹ್ಯಾಂಗೆ ಮಾಡಬೇಕು ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಮಚ್ಚರ್ ನೋಡ್ರಿ, ಅಕ್ಕಿ ಉದ್ದಿನ ಬ್ಯಾಳಿ ನಾ ರುಬ್ಬಿಟ್ಟು ನೋಡ್ರಿ. ಇದು ಅರ್ಧ ಇದ್ದಿತ್ತು ರೀ, ಇದು ತುಂಬ್ಯಾದ ನೋಡ್ರಿ, ಎಷ್ಟು ಚಂದ ಕಾಣತ್ತಾವ ನೋಡ್ರಿ. ಈಗ ನಮಗೆ ಎಷ್ಟು ಹತ್ತದ ಅಟ್ಟನ ಎಲ್ಲ ತೋತೀನಿ ನೋಡ್ರಿ ಒಂದು ಬೊಗಣ್ಯಾಗ. ಮುಂಜಾನೆ ಮುಂಜಾನೆ ನಾಷ್ಟ ಏನು ಮಾಡ್ಬೇಕು ಅಂತ ಒಂದು ಇದೇ ಇರ್ತದೆ ನೋಡ್ರಿ. ನಮ್ಮ ಮನ್ಯಾಗ ತುಂಬಾ ಮಂದಿ ಬಂದಾರ್ರಿ, ಅದ್ರ ಸಲ್ಯಾಕ ನಾಷ್ಟ ಏನು ಮಾಡ್ಬೇಕಂತ ವಿಚಾರ ಮಾಡಿ ನಾ ಪಡ್ಡು ಮಾಡತ್ತೀನಿ ನೋಡ್ರಿ. ಇವತ್ತು ಹಾಬಡಿ ಅದ ರೀ, ಮಕ್ಳಿಗೆ ಭೀ ಸಾಲಿ ಮಧ್ಯಾಹ್ನ ತನಕ ಇರ್ತದೆ ರೀ. 1 ಗಂಟೆಗೆ ಹಂಗೆ ಮನೆಗೆ ಬರ್ತಾರೆ ನೋಡ್ರಿ. ಸ್ವಲ್ಪ ನೀರು ಹಾಕಿ ನೋಡ್ರಿ, ರುಚಿ ತಕ ಏನು ಹಾಕಮ್ರಿ, ಉಪ್ಪು ಹಾಕಮ್ ನೋಡ್ರಿ. ಅದು ಜರ ಅಳ್ಳಾಡ್ಸ್ಕೊಂಡ್ ತಗೊಂಡ್ ನೋಡ್ರಿ. ಹಿಂಗೆ ಈಗ ಗ್ಯಾಸ್ ಹಚ್ಚಮ್ರಿ. ಗ್ಯಾಸ್ ಹಚ್ತೀನಿ ನೋಡ್ರಿ ನಾ. ನಿಂಬಲ್ಲಿ ಇಂಥವು ಇದ್ರೆ ನೀವು ಭೀ ಇಂಥದ್ರಾಗ ಮಾಡ್ಬೋದು ನೋಡ್ರಿ. ಪಡ್ಡು ಈಸಿ ಆಗ್ತದ್ರಿ. ರಾತ್ರಿ ಮುನ್ನ ಒಂದಕ್ಕೆ ಹಂಗೆ ಇಟ್ಟಿನಿ ನೋಡ್ರಿ ಅಕ್ಕಿ ಹಸನ್ ಮಾಡಿ. ಅಕ್ಕಿ ಉದ್ದ ಒಂದು ಸ್ವಲ್ಪ ಮೆತ್ತಿ ಬೀಜ ಇರ್ತದ್ರಿ ಮೆತ್ತಿ ಪಲ್ಯದು, ಅದ್ರ ಬೀಜ ಹಾಕಿ ನೋಡ್ರಿ ಒಂದು ಚಮಚ. ಕಡ್ಲಿ ಬ್ಯಾಳಿ ಇರ್ತಾವೆ ನೋಡ್ರಿ, ಅವು ಒಂದು 2 ಚಮಚ ಹಾಕಿ ನೋಡ್ರಿ ಫ್ರೆಂಡ್ಸ್. ಅವೆಲ್ಲ ಹಾಕಿ ಉದ್ದಿನ ಬ್ಯಾಳೆ ಹಾಕಿ ಹಸುನ್ಯಾಗ ತೊಳೆದು ಇಟ್ಟಿದ್ದು ನೋಡ್ರಿ, ನೀರು ಹಾಕಿ. ಸಂಜೆಗೆ 8 ಗಂಟೆಗೆ ಹಂಗೆ ರುಬ್ಬಿಟ್ಟಿದ್ದು ನೋಡ್ರಿ. ಇವು ಇದು ಉಳ್ಳಾಗಡ್ಡಿ ಕೊಯ್ಕೊಂಡು ತೊಗೊಂಡಿ ನೋಡ್ರಿ, ಒಂದು 4 ಗಡ್ಡಿ ಉಳ್ಳಾಗಡ್ಡಿ ಆಮೇಲೆ ಹಾಕ್ಬೇಕ್ರಿ, ಟೇಸ್ಟ್ ಹತ್ತದ ನೋಡ್ರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಲತ್ತೀನಿ ನೋಡ್ರಿ ಎಲ್ಲರ್ದಾಗ, ಯಾಕಂದ್ರೆ ಹತ್ಕೋಬಾರ್ದಂತ. ಹತ್ಕೊಲ್ರಿ ಇದಕ್ಕೆ ನಾನ್ ಸ್ಟಿಕ್ದಾಗ ಅಂದ್ರೆ ಭೀ ಸ್ವಲ್ಪ ಹಾಕ್ಲತ್ತೀನಿ ನೋಡ್ರಿ.
ಇಟ್ಟು ಹಾಯ್ಕೊತ ಬರ್ಬೇಕು ನೋಡ್ರಿ ಅರ್ಧ ಅರ್ಧ. ಆಮೇಲೆ ಉಬ್ಬು ಬರ್ತಾವ್ರಿ, ತಿನ್ಲಾಕ ಭೀ ಚಂದ ಆಗ್ತದ್ರಿ. ಮುಂಜಾನೆ ನಾಷ್ಟ ಆಗ್ತದ ನೋಡ್ರಿ ಒಂದು ಟೈಮಿಂಗ್. ಒಂದೊಂದು ಎರಡು ಚೂರು ಹಾಕಿ ಉಳ್ಳಾಗಡ್ಡಿ ಹಾಕ್ಬೇಕು ನೋಡ್ರಿ. ಉಳ್ಳಾಗಡ್ಡಿ ಹಾಕಿದ್ರೆ ಟೇಸ್ಟ್ ಆಗ್ತದ್ರಿ ಇನ್ನೂ ಭೀ. ಈಗ ನೋಡ್ರಿ ಇದ್ರ ಮ್ಯಾಗ ಮುಚ್ಚಂದ್ರಿ ಒಂದು 2 ನಿಮಿಷ ತೆಗಿಯಂಗ್ರಿ. ಚಟ್ನಿ ಭೀ ತಯಾರು ಮಾಡಿರ್ತೀವಿ ನೋಡ್ರಿ. ಈಗ ಒಂದು ಚಮಚದಾಗ ಮೂರ್ದಾಗ ಹಾಕ್ತೀವಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಬೇಕ್ರಿ. ಅವು ಉಬ್ಬಿಕೇಸಿ ಉಬ್ತಾವ್ರಿ ಅವು. ಆಮೇಲೆ ಎಲ್ಲ ಹಾಕಿದ್ರೆ ಫುಲ್ ಆಗ್ತದೆ ನೋಡ್ರಿ. ಸ್ವಲ್ಪ ಎಲ್ಲದಾಗ ಉಳ್ಳಾಗಡ್ಡಿ ಹಾಕ್ಬೇಕು ನೋಡ್ರಿ. ಹಿಂಗೆ ಹಾಕೊಂಡು ನೋಡ್ರಿ 2 ನಿಮಿಷ ಆಗ್ಯದ. ಈಗ ತೆಗಿಲತ್ತೀವಿ ನೋಡ್ರಿ. ಹಳ್ಳು ತೆಗಿರಿ, ಯಾಕಂದ್ರೆ ಗರಂ ಇರ್ತದ ಮ್ಯಾಗಿನ ತಾಟ. ಈಗ ನೋಡ್ರಿ ನಾ ತಿರುಗಿ ಹಾಕ್ತೀವಿ ನೋಡ್ರಿ. ಒಂದು ಜರ ಇದಕ್ಕೆ ಒಂದು ಚಮಚ ಸಾಯಿಲ ನಾನು ಸ್ವಲ್ಪ ಇಡಮ್ರಿ, ಇನ್ನೂ ಜರ ಇದು ಆಗಿಲ್ಲ, ಅದು ಕುದ್ದಿಲ್ರಿ ಕಾಗಿಂದು ನೋಡ್ರಿ. ಚಂದ ಮ್ಯಾಗಿಂದ ಇದು ಆಗ್ಯದ ನೋಡ್ರಿ, ಕುದ್ದ ಪ್ಲೇಟ್ ಕಾಣತ್ತ ನೋಡ್ರಿ. ಈ ಥರ ತಿರುಗಿ ಹಾಕ್ಬೇಕು ನೋಡ್ರಿ ಪಡ್ಡು. ತುಂಬ ಸಾಫ್ಟ್ ಆಗ್ತದ್ರಿ, ಮೆತ್ತಗೆ ಚಂದ ಆಗ್ತಾವ ನೋಡ್ರಿ ತಿನ್ನೋ ಟೈಮಿಗೆ. ಚಟ್ನಿ ಕೂಡ ನೋಡ್ರಿ, ಬ್ಯಾಳಿ ಸಾರು ಮಾಡಿದ್ರೆ ಅದ್ರ ಕೂಡ ಭೀ ನಡೀತದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಎಲ್ಲರದು ನಾಷ್ಟ ನಡ್ದದ ನೋಡ್ರಿ ನಮ್ಮ ಮನ್ಯಾಗ. ಒಂದೊಂದು ತಕ್ಕೋತೀವಿ ನೋಡ್ರಿ. ಇದು ಆಗ್ಯದ ನೋಡ್ರಿ, ಎರಡು ಕಡೆಗೆ ಭೀ ಚಂದ ಸುಟ್ಟಾವ ನೋಡ್ರಿ. ನಮ್ಮ ಮಕ್ಕಳು ಉಂಡ್ರಿ, ನಾವು ಸೊಸ್ತೆರು ಉಂಡ್ರು. ಈಗ ನಮ್ಮ ನಾದ್ನಿ ನಾಷ್ಟ ಮಾಡ್ತಾವ ನೋಡ್ರಿ. ನಮ್ಮ ಮಮ್ಮಿಯರು ಭೀ ನಾಷ್ಟ ಮಾಡ್ಯಾರ್ರಿ. ಈಗ ಎಲ್ಲರ್ದು ಆಗ್ಯದ್ರಿ. ಈಗ ನಾವು ನಮ್ಮ ನಾದ್ನಿ ಗಂಡ ನಾವೇ ಹೋದೇವಿ ನೋಡ್ರಿ ಈಗ ನಾಷ್ಟ ಮಾಡೋದು. ಅದಕ್ಕೆ ಸಲಕ್ಕೆ ಹಾಕ್ತೀವಿ ನೋಡ್ರಿ ಇನ್ನೊಂದು 2-3 ಸಾರಿ.
ನೋಡ್ರಿ ಹ್ಯಾಂಗೆ ಹಾಕ್ಲತ್ತೀನಿ ಎಲ್ಲ. ಚಹಾ ಮಾಡಿ ಚಹಾ ಕೊಟ್ಟಿನಿ ಎಲ್ಲರಿಗೂ, ಚಹಾ ಕುಡಿಯೋದಾಗ್ಯದ, ನಾಷ್ಟ ಆಗ್ಯದ. ಮತ್ತೆ ಮುಚ್ಚಲ್ರಿ.
ರಾಹುಲ್ ಬ್ಲಾಗ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಮಾಡ್ತೀವಿ ಫ್ರೆಂಡ್ಸ್. ಮತ್ತೊಂದು ಹೊಸ ಬ್ಲಾಗ್ ವಿಡಿಯೋ ತೊಗೊಂಡ್ ಬಂದೀವಿ ಫ್ರೆಂಡ್ಸ್. ಮತ್ತು ಸ್ತ್ರೀಯವರು ಭಾಳಷ್ಟು ಎಲ್ಲ ಒಂದು ನೆಂಟರು ಮತ್ತು ನಮ್ಮ ತಂಗಿ ತಮ್ಮ ಎಲ್ಲರೂ ಬಂದಿದ್ದಾರೆ ಮತ್ತು ನಮ್ಮ ಅತ್ತೆಯವರು ಬಂದಿದ್ದಾರೆ. ಎಲ್ಲ ಒಂದು ಬ್ಯುಸಿಯಲ್ಲಿ ಅವರಿಗೆ ಟೈಮ್ ಸಿಕ್ಕಿಲ್ಲ. ಅವಸರಕ್ಕೆ ನಾ ಇವತ್ತು ಬ್ಲಾಗ್ ವಿಡಿಯೋ ಮಾಡ್ತೇನೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ಬೋದು ನನ್ನ ಬಾಜು ಕೂತವರು ರವಿ ಅಂತ, ಇವರು ಬಿಜಾಪುರದವರು. ಮತ್ತು ಇವರು ಅವ್ರ ವಿಡಿಯೋ ಭೀ ಮಾಡ್ತಾ ಇದ್ದಾರೆ, ಅವರು ಹಾಕಿಲ್ಲ ಇನ್ನ ಯೂಟ್ಯೂಬಲ್ಲಿ. ರೀಲ್ಸ್ ಅವು ಇವು ಮಾಡ್ತಾರೆ. ಮತ್ತು ಅವರು ವಿಡಿಯೋ ನೋಡ್ಬೇಕಾದ್ರೆ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ ಕೊಡ್ತೀನಿ ಅಂತ ಲಿಂಕು ನೋಡಿರಿ. ಭಾರಿ ಚೆನ್ನಾಗಿ ಮಿಮಿಕ್ರಿ ಮಾಡ್ತಾರೆ ರೀ. ಮತ್ತು ಅವ್ರ ಮಕ್ಕಳ ವಿಡಿಯೋ ಡ್ಯಾನ್ಸ್ ಅವು ಇವು ಹಾಕ್ತಾರೆ. ಒಳ್ಳೆಯ ಒಂದು ಅವ್ರ ಬಳಿ ಪ್ರತಿಭೆ ಅದ. ಮತ್ತು ಇವತ್ತು ನಮ್ಮ ತಂಗಿ ಕರ್ಲಿಕ್ಕೆ ಬಂದಾರ ಅವರು. ಮತ್ತು ಅವರು ಕೂಡ ಪುಣೆಯಲ್ಲಿ ಜಾಬ್ ಮಾಡ್ತಾರೆ. ಅವರು ಇಬ್ಬರು ಮುದ್ದು ಮಕ್ಕಳಿವೆ. ಅನನ್ಯ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿಲ್ಲ ಅನನ್ಯ. ಓಕೆ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರವಿ ಅಂತ. ಇವರು ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸು. ಇವರು ತುಂಬ ಕಷ್ಟಪಟ್ಟು ವಿಡಿಯೋನು ಮಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರ ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. Thank you.
ನೋಡಿರಿ ಫ್ರೆಂಡ್ಸ್, ಈಗ ಮುಗಿಲಾಗ ಬಂದ ನೋಡ್ರಿ. ಸ್ವಲ್ಪ ಉಳ್ದಾವ, ಇನ್ನೊಂದು ಐದೇ ಉಳ್ದೇವು, ಅದು ಹಾಕಿ ನೋಡ್ರಿ ಸಾಕೀಗ. ನೋಡ್ರಿ ಎಷ್ಟು ಸ್ಪಂಜಿ ಆಗ್ಯಾವ ನೋಡ್ರಿ. ಈಗ ಎಲ್ಲ ಹಂಗೆ ಅವ ನೋಡ್ರಿ. ಒಂದು ಮುರಿದು ತೋರಿಸ್ತೀನಿ ನೋಡ್ರಿ. ಈಗ ಎಷ್ಟು ಚಂದರ ಆಗ್ಯಾವ ನೋಡ್ರಿ ಸ್ಪಂಜಿ ಪಂಜಿ ನೋಡ್ರಿ, ಎಷ್ಟು ಚಂದ ಇದು ಬಿದ್ದಾವ ನೋಡ್ರಿ ತೂತಗಳು ಒಳಗೆ. ನೀವು ಭೀ ಹಿಂಗೆ ಮಾಡಿರಿ ಮನ್ಯಾಗ. ನೋಡ್ರಿ ಫ್ರೆಂಡ್ಸ್, ನಾ 2 ಗ್ಲಾಸ್ ಅಕ್ಕಿ ಇಟ್ಟಿದ್ದು ನೋಡ್ರಿ, ಎಸ್ರ ಪಡ್ಡಾಗ್ಯಾವ ನೋಡ್ರಿ. ನಮ್ಮ ಮನ್ಯಾಗ ಇಲ್ಲಂದ್ರೆ ಭೀ ಒಂದು 10-12 ಮಂದಿ ಯಾರ ನೋಡ್ರಿ, ಅವ್ರಿಗೆಲ್ಲರಿಗೆ ನಾಷ್ಟ ಮಾಡ್ಯಾರ ನೋಡ್ರಿ. ಅಷ್ಟು ಪಡ್ಡಾಗ್ಯಾವ ನೋಡ್ರಿ ಫ್ರೆಂಡ್ಸ್. ಇನ್ನೂ ಇಷ್ಟು ಉಳ್ದಾವ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಹಿಂಗೆ ನಾ ಹೊಸ ಹೊಸ ವಿಡಿಯೋ ತೊಗೊಂಡು ಬರ್ತೀನಿ ರೀ. ಈ ವಿಡಿಯೋ ಜರಾರ ನಿಮ್ಗೆ ಲೈಕ್ ಆಗಿತ್ತಂದ್ರೆ ಒಂದು ಶೇರು, ಸಬ್ಸ್ಕ್ರೈಬ್ ರೀ ಫ್ರೆಂಡ್ಸ್, ಲೈಕ್ ಮಾಡಿರಿ ಫ್ರೆಂಡ್ಸ್. ಅಟ್ಟಕ ನಮಸ್ಕಾರ ರೀ ಫ್ರೆಂಡ್ಸ್.